ಇನ್ನೇನು ನಮ್ಮ ದೇಶಕ್ಕೆ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಚಿನ್ನ ಅಥವಾ ಬೆಳ್ಳಿ, ಮೊದಲನೇ ಚಿನ್ನ ಅಥವಾ ಬೆಳ್ಳಿ ಅಂತಲೇ ಹೇಳಬೇಕು, ಆ ಒಂದು ಪದಕ ಬಂದೇ ಬಿಟ್ಟಿತು ಅನ್ನೋ ಅಷ್ಟರಲ್ಲಿ ವಿನೇಶ್ ಪೋಗಟ್ ಎನ್ನುವಂತಹ ಬಾಕ್ಸರ್ ಅನರ್ಹಗೊಂಡಂತಹ ಘಟನೆ ನಿನ್ನೆ ಎಲ್ಲರೂ ಕೇಳಿ ಬೆಚ್ಚಿ ಬಿದ್ದಿದ್ರು. ಅದರ ನಂತರ ಇವತ್ತು ಅವರು ಭಾವುಕರಾಗಿ ತಮ್ಮ ಬಾಕ್ಸಿಂಗ್ ವೃತ್ತಿ ಜೀವನಕ್ಕೆ ವಿದಾಯವನ್ನು ಹೇಳ್ತಾ ಇದ್ದಾರೆ. ಬಹಳಷ್ಟು ಭಾವುಕರಾಗಿ ಅವರು ತಮ್ಮ ಟ್ವಿಟರ್ನಲ್ಲಿ ಏನು ತಮ್ಮ ನಿವೃತ್ತಿಯನ್ನು ಘೋಷಿಸಿಕೊಂಡಿದ್ದಾರೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇವತ್ತು ಒಂದು ನೈಸರ್ಗಿಕವಾಗಿ ಹೊರಗಡೆಯಿಂದ ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕಂತಂದ್ರೆ ಬಹಳಷ್ಟು ವಿಚಾರಗಳನ್ನ ಮಾತಾಡ್ಲಿಕ್ಕಿದೆ. ನಿನ್ನೆ ದಿನ ಆ ಒಂದು ಬಾಕ್ಸರ್ ಅಂದ್ರೆ ಬರೀ ಬಾಕ್ಸರ್ ಅಲ್ಲ. ಯಾಕಂತಂದ್ರೆ ಕೆಲವೊಂದು ಕ್ರೀಡಾಪಟುಗಳು ಕೆಲವೊಮ್ಮೆ ಬರೀ ಅವರ ಸ್ವಾರ್ಥಕ್ಕೋಸ್ಕರ ಮಾತ್ರ, ಅವರ ತಮ್ಮ ಕ್ರೀಡಾ ಜೀವನದಲ್ಲಿ ಮಾತ್ರ ಅವರು ತೊಡಗಿಸಿಕೊಂಡಿರ್ತಾರೆ. ಆದ್ರೆ ಇವರು ಹಾಗಲ್ಲ, ತಮಗಾದಂತಹ ಅನ್ಯಾಯವನ್ನ ಎದುರಿಸಿ ಈಗಾಗಲೇ ನಮ್ಮ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಪ್ರತಿಬಿಂಬಿಸಿದವರಾಗಿರ್ತಾರೆ ಈ ಏನು ವಿನೇಶ್ ಪೋಗಟ್. ಸೊ ಆದ್ರಿಂದಲೇ ಈ ವಿನೇಶ್ ಪೋಗಟ್ ಅವರು ಫೈನಲ್ ತಲುಪಿದ್ದಾರೆ ಅನ್ನೋವಾಗಲೇ ಭಾರತವೆಲ್ಲವೂ ಎದುರು ನೋಡ್ತಾ ಇತ್ತು. ನಮಗೆ ಈ ಪದಕ ಪ್ರಾಮುಖ್ಯತೆಯನ್ನ ಹೊಂದಿದೆ. ಯಾಕಂತಂದ್ರೆ ಇದು ಬರೀ ಪದಕ ಮಾತ್ರ ಅಲ್ಲ, ತಮ್ಮ ಹೋರಾಟ ವೀರ್ಯದಿಂದ ಗಳಿಸಿಕೊಳ್ಳುವಂತಹ ಯಾವುದೇ ಆಗಿರಲಿ, ಚಿನ್ನ ಅಥವಾ ಬೆಳ್ಳಿ ಯಾವುದೇ ಆಗಿದ್ರು ನಮ್ಮ ದೇಶಕ್ಕೆ ಅದು ಹೆಚ್ಚಿನ ಗೌರವವನ್ನು ತರುವಂತಹ ಒಂದು ವಿಚಾರವೇ ಆಗಿತ್ತು. 50 ಕೆಜಿ ವಿಭಾಗದಲ್ಲಿ ಸ್ಪರ್ಧಿಸ್ತಾ ಇದ್ದಂತಹ ಇವರು ಸೆಮಿಫೈನಲ್ನಲ್ಲಿ ಗೆಲುವನ್ನು ಸಾಧಿಸಿ ಫೈನಲ್ಗೆ ಲಗ್ಗೆ ಇಟ್ಟಿದ್ರು. ಮಾತ್ರವಲ್ಲ, ತಮ್ಮ 50 ಕೆಜಿಯನ್ನ ನಿರಂತರವಾಗಿ ಸಮತೋಲನವನ್ನ ಕಾಪಾಡಿಕೊಂಡು ಬಂದಂತಹ ಓರ್ವ ಮಹಿಳಾ ಸ್ಪರ್ಧಿಯವರು. ಆದ್ರಿಂದ ಅದು ದೊಡ್ಡ ಮಟ್ಟದಲ್ಲಿ ಅಷ್ಟೊಂದು ವಿಚಾರ ಆಗೇ ಇರಲಿಲ್ಲ. ಆದ್ರೆ ಒಂದು ದಿನಗಳ ಮೊದಲು ಅವರನ್ನ ವೇಟ್ ಅನ್ನ ಚೆಕ್ ಮಾಡುವಾಗ ಏನು 2 ಕೆಜಿ ಜಾಸ್ತಿ ಇದೆ ಅಂತ ಅಧಿಕೃತರು ತಿಳಿಸಿದರು. ನಂತರ ಅವರು ನಿರಂತರವಾಗಿ ಅಭ್ಯಾಸವನ್ನ ನಡೆಸಿ 1.9 ಕೆಜಿಯಷ್ಟು ಕಡಿಮೆ ಮಾಡುವಲ್ಲಿ ಯಶಸ್ವಿಯನ್ನು ಗಳಿಸಿದರು. ಮಾತ್ರವಲ್ಲ, 100 ಗ್ರಾಂ ವಿಚಾರದಲ್ಲಿ ಅವರನ್ನ ಅನರ್ಹಗೊಳಿಸಲಾಗಿದೆ ಎನ್ನುವಂತಹ ಒಂದು ವಿಚಾರ ನಿನ್ನೆ ಮಾಧ್ಯಮಗಳಲ್ಲಿ ಬರುವಾಗಲೇ ಇಡೀ ದೇಶವೇ ಈ ಒಂದು ವಿಚಾರದಲ್ಲಿ ಸ್ತಂಭೀಭೂತರಾಗಿ ಈ ಒಂದು ವಾರ್ತೆಯನ್ನ ಕೇಳಿದ್ರು. ಎಲ್ರಿಗೂ ಆಶ್ಚರ್ಯ ಆಗಿತ್ತು. ಯಾಕಂತಂದ್ರೆ ನಮ್ಮ ದೇಶವು ಪ್ರಥಮವಾಗಿ, ಅಂದ್ರೆ ಚಿನ್ನ ಅಥವಾ ಬೆಳ್ಳಿ ಯಾವುದೇ ಪಡ್ಕೊಂಡ್ರು ನಮ್ಮ ದೇಶಕ್ಕೆ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಮೊದಲನೇ ಬಾರಿ ಚಿನ್ನ ಅಥವಾ ಬೆಳ್ಳಿ ಗಳಿಸುವಂತಹ ಒಂದು ಏನು ಅವಕಾಶ ಇತ್ತು. ಆ ಒಂದು ಅವಕಾಶವನ್ನ ನಿನ್ನೆ ಕೈ ಚೆಲ್ಲಿಕೊಂಡಿದೆ. ಮಾತ್ರವಲ್ಲ, ಏನು ಸೆಮಿಫೈನಲ್ ಅಲ್ಲಿ ಸೋತ ಒಂದು ಸ್ಪರ್ಧೆಯನ್ನ ಫೈನಲ್ಗೆ ಪೈಪೋಟಿ ನಡೆಸುವ ಆ ಒಂದು ಪ್ರಯತ್ನವನ್ನ ಪ್ಯಾರಿಸ್ ಒಲಿಂಪಿಕ್ಸ್ ಅಧಿಕೃತರು ಮಾಡ್ತಾ ಇದ್ದಾರೆ. ಆ ಒಂದು ವಿಚಾರವಾಗಿ ನಿನ್ನೆ ಒಂದು ವಾರ್ತೆ ಬರ್ತಾ ಇದೆ. ಭಾವುಕ ಸಂದೇಶದೊಂದಿಗೆ ಕುಸ್ತಿಗೆ ನಿವೃತ್ತಿ ಘೋಷಿಸಿದ ವಿನೇಶ್ ಪೋಗಟ್. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಚಿನ್ನ ಅಥವಾ ಬೆಳ್ಳಿ ಪದಕದ ನಿರೀಕ್ಷೆಯಲ್ಲಿದ್ದಾಗಲೇ ಅನರ್ಹಗೊಂಡಿರುವ ಭಾರತೀಯ ಖ್ಯಾತ ಮಹಿಳಾ ಕುಸ್ತಿಪಟು ವಿನೇಶ್ ಪೋಗಟ್ ಬೇಸರದಿಂದಲೇ ಕುಸ್ತಿಗೆ ವಿದಾಯವನ್ನ ಹೇಳಿದ್ದಾರೆ. ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಭಾವುಕ ಸಂದೇಶ ಪ್ರಕಟಿಸಿರುವ ಅವರು, ಅಮ್ಮ, ನನ್ನ ವಿರುದ್ಧ ಕುಸ್ತಿ ಗೆದ್ದಿದೆ, ನಾನು ಸೋಲನ್ನು ಅನುಭವಿಸಿದ್ದೇನೆ ಎಂದಿದ್ದಾರೆ.
ಅವರು ಎಕ್ಸ್ನಲ್ಲಿ ಈ ರೀತಿ ಬರ್ಕೊಂಡಿದ್ದಾರೆ: ಅಮ್ಮ, ನನ್ನ ವಿರುದ್ಧ ಕುಸ್ತಿ ಗೆದ್ದಿದೆ, ನಾನು ಸೋತಿದ್ದೇನೆ, ಕ್ಷಮಿಸಿ. ನಿನ್ನ ಕನಸು, ನನ್ನ ಧೈರ್ಯ ಎಲ್ಲ ಭಗ್ನವಾಗಿದೆ. ನನ್ನ ಧೈರ್ಯ ಸಂಪೂರ್ಣವಾಗಿ ಛಿದ್ರವಾಗಿದೆ. ಈಗ ಹೆಚ್ಚಿನ ಶಕ್ತಿ ಉಳಿದಿಲ್ಲ ಎಂದು ವಿನೇಶ್ ಪೋಗಟ್ ಅವರು ಎಕ್ಸ್ನಲ್ಲಿ ಬರ್ಕೊಂಡಿದ್ದಾರೆ. ಕುಸ್ತಿಗೆ ವಿದಾಯ ಹೇಳ್ತಾ ಇದ್ದೇನೆ, ನಿಮಗೆಲ್ಲರಿಗೂ ನಾನು ಸದಾ ಋಣಿಯಾಗಿರುತ್ತೇನೆ, ಕ್ಷಮಿಸಿ ಎಂದು ವಿನೇಶ್ ಪೋಗಟ್ ಎಕ್ಸ್ ಸಂದೇಶದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಲಿಂಪಿಕ್ಸ್ನಲ್ಲಿ ಇದೇ ಮೊದಲ ಬಾರಿಗೆ ಭಾರತದ ಮಹಿಳಾ ಕುಸ್ತಿಪಟು ರೋಚಕವಾಗಿ ಫೈನಲ್ಗೆ ಪ್ರವೇಶವನ್ನು ಪಡ್ಕೊಂಡಿದ್ರು. ವಿನೇಶ್ ಪೋಗಟ್ ಖಚಿತವಾಗಿ ಬಂಗಾರ ಗೆಲ್ಲುವ ನಿರೀಕ್ಷೆ ಭಾರತೀಯರಿಗಿತ್ತು. ಆದರೆ ಪದಕ ಸುತ್ತಿನ ಪಂದ್ಯಕ್ಕೂ ಮುನ್ನ ದೇಹದ ತೂಕದಲ್ಲಿ ಕೇವಲ 100 ಗ್ರಾಂ ಅಧಿಕವಿದ್ದ ಕಾರಣದಿಂದಾಗಿ 29 ವರ್ಷದ ಕುಸ್ತಿಪಟುವನ್ನ ಫೈನಲ್ನಿಂದ ಅನರ್ಹಗೊಳಿಸಲಾಗಿದೆ. ಇದಾದ ಒಂದೇ ದಿನದಲ್ಲಿ ಅವರು ತಮ್ಮ ವೃತ್ತಿ ಜೀವನವಾದ ಕುಸ್ತಿ ಆ ಒಂದು ಆಟಕ್ಕೆ ವಿದಾಯವನ್ನು ಕೂಡ ಘೋಷಿಸಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಚಾರವಾಗಿ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.